ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ವೃಶ್ಚಿಕ ರಾಶಿಯವರನ್ನ ಸೋಲಿಸೋದು ತುಂಬಾನೇ ಕಷ್ಟಕರ. ಇವರ ಗುಣ ಸ್ವಭಾವ ಹೇಗಿರುತ್ತೆ ನೋಡಿ. ದ್ವಾದಶ ರಾಶಿಗಳಲ್ಲಿ ಪ್ರತಿಯೊಂದು ರಾಶಿಯಲ್ಲಿ ಜನಿಸಿದವರು ತಮ್ಮದೇ ಆದ ಗುಣ, ಸ್ವಭಾವ, ನಡವಳಿಕೆ, ಭವಿಷ್ಯ, ವ್ಯಕ್ತಿತ್ವವನ್ನು ಹೊಂದಿರುತ್ತಾರೆ. ವೃಶ್ಚಿಕ ರಾಶಿ ಹಾಗೂ ವೃಶ್ಚಿಕ ಲಗ್ನದವರು ಕೂಡ ತಮ್ಮದೇ ಆದ ಗುಣ ಸ್ವಭಾವವನ್ನು ಹೊಂದಿರುತ್ತಾರೆ. ಅಲ್ಲದೆ ವಿಶೇಷ ಗುಣವನ್ನ ಹೊಂದಿರುತ್ತಾರೆ. ವೃಶ್ಚಿಕ ರಾಶಿಯಲ್ಲಿ ಜನಿಸಿದವರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ಈ ವಿಡಿಯೋ ಮೂಲಕ ತಿಳಿದುಕೊಳ್ಳೋಣ ಬನ್ನಿ. ಅದಕ್ಕೂ ಮುನ್ನ ಸ್ನೇಹಿತರೆ, ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಎಂದಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ವಿಡಿಯೋಗೆ ಒಂದು ಲೈಕ್ ಮಾಡಿ, ಮಿಸ್ ಮಾಡದೆ ಕೊನೆಯವರೆಗೂ ನೋಡಿ. ವೃಶ್ಚಿಕ ರಾಶಿಯವರು ನಂಬಲು ಅರ್ಹರಲ್ಲ. ವೃಶ್ಚಿಕ ರಾಶಿಯವರ ಗುಣಲಕ್ಷಣಗಳನ್ನು ನೋಡಿದ್ರೆ ಇವರು ಸಾಕಷ್ಟು ರಹಸ್ಯವಾಗಿರ್ತಾರೆ. ವಿಷಯಗಳನ್ನು ಮರೆಮಾಚೋದು ಅಥವಾ ರಹಸ್ಯವಾಗಿಡುವುದು ಅವರ ಸ್ವಭಾವ. ಆದರೆ ನಿಜವಾಗಿಯೂ ಸತ್ಯವನ್ನ ತಿಳಿದುಕೊಳ್ಳಲು ಬಯಸುವವರು. ವೃಶ್ಚಿಕ ರಾಶಿಯವರೊಂದಿಗೆ ಸ್ವಲ್ಪ ಸಮಯವನ್ನು ಕಳೆದರೆ ಅವರು ನಿಜವಾಗಿಯೂ ಅವರೇನು ಅಂತ ತಿಳಿಸುತ್ತಾರೆ. ವೃಶ್ಚಿಕ ರಾಶಿಯವರು ಮಾತಿನ ಮಲ್ಲರು. ಅವರು ಮಾಡುವ ನಿರ್ಧಾರಕ್ಕೆ ಬದ್ಧರಾಗಿರ್ತಾರೆ. ಇವರು ನಿಜವಾಗಿಯೂ ಇತರರ ವೈಯಕ್ತಿಕತೆಯನ್ನ ಗೌರವಿಸುತ್ತಾರೆ ಹಾಗೂ ಇತರರಿಂದಲೂ ಅದನ್ನೇ ಬಯಸುತ್ತಾರೆ. ವೃಶ್ಚಿಕ ರಾಶಿ ಹಾಗೂ ವೃಶ್ಚಿಕ ಲಗ್ನದವರ ಗುಣ ಸ್ವಭಾವವನ್ನು ನೋಡೋದಾದರೆ, ವೃಶ್ಚಿಕ ರಾಶಿಯು ಜಲತತ್ವ ರಾಶಿಯಾಗಿದ್ದು ಈ ರಾಶಿಯ ಅಧಿಪತಿ ಮಂಗಳ ಗ್ರಹವಾಗಿದೆ. ಇವರ ವ್ಯಕ್ತಿತ್ವ ಸುಂದರವಾಗಿರುತ್ತೆ. ಅಲ್ಲದೆ ಹಠವಾದಿಗಳೂ ಆಗಿರುತ್ತಾರೆ ಹಾಗೂ ಸಾಹಸಿಗಳೂ ಆಗಿರುತ್ತಾರೆ. ಇವರು ತನಗೆ ಇಷ್ಟವಾದ ದಾರಿಯಲ್ಲಿ ಹೋಗುತ್ತಾರೆ. ಯಾರ ಹಸ್ತಕ್ಷೇಪವೂ ಇವರಿಗೆ ಇಷ್ಟ ಆಗೋದಿಲ್ಲ. ಇವರು ಪರಿಶ್ರಮಿಗಳಾಗಿರ್ತಾರೆ. ಇವರಿಗೆ ಯಾವುದೇ ಕೆಲಸವನ್ನು ಕೊಟ್ಟರೂ ಕೂಡ ಅದನ್ನು ಫೋಕಸ್ ಆಗಿ ಫಾಸ್ಟ್ ಆಗಿ ಮಾಡ್ತಾರೆ. ಇವರು ತನ್ನ ಕಾರ್ಯವನ್ನು ಬಹಳ ಚೆನ್ನಾಗಿ ನಿಭಾಯಿಸ್ತಾರೆ. ಇವರು ಯಾವಾಗಲೂ ಬ್ಯುಸಿಯಾಗಿರ್ತಾರೆ ಹಾಗೂ ಬಲಿಷ್ಠವಾಗಿ ಇರ್ತಾರೆ. ಇವರಿಗೆ ಅನಾರೋಗ್ಯ ಜಾಸ್ತಿ ಕಾಡೋದಿಲ್ಲ. ಇವರು ದೃಢ ಪ್ರತಿಜ್ಞೆ ಮಾಡ್ತಾರೆ. ಇವರು ಯಾರಿಗಾದ್ರೂ ಮಾತು ಕೊಟ್ಟರೆ, ಪ್ರಾಮಿಸ್ ಮಾಡಿದ್ರೆ ಕಡೆಯವರೆಗೂ ಅದನ್ನು ನಿಭಾಯಿಸ್ತಾರೆ ಅಂತ ಹೇಳಬಹುದು. ಇವರಿಗೆ ಸಿಟ್ಟು ಬೇಗ ಬರುತ್ತೆ. ಸಣ್ಣ ಸಣ್ಣ ವಿಚಾರಕ್ಕೂ ಸಿಟ್ಟು ಬರುತ್ತೆ. ಇವರಿಗೆ ಸಿಟ್ಟು ಬಂದರೆ ಹಿಂದೆ ಮುಂದೆ ನೋಡದೆ ಸ್ಟ್ರೈಟ್ ಆಗಿ ಮಾತನಾಡ್ತಾರೆ. ಇದರಿಂದ ಇವರಿಗೆ ತೊಂದರೆಯಾಗುತ್ತೆ ಹಾಗೂ ಬೇರೆಯವರಿಗೂ ತೊಂದರೆಯಾಗುವ ಸಾಧ್ಯತೆ ಇರುತ್ತೆ. ಮತ್ತು ಯಾರಾದರೂ ಇವರ ವಿರುದ್ಧ ಮಾತನಾಡಿದರೆ ಅದನ್ನು ಸಹಿಸಿಕೊಳ್ಳೋದಕ್ಕೆ ಆಗೋದಿಲ್ಲ. ಇದರ ಪರಿಣಾಮದ ಬಗ್ಗೆ ಯೋಚಿಸದೆ ವಾದಿಸುತ್ತಾರೆ ಅಂತ ಹೇಳಬಹುದು. ಇವರು ಹೊರಗಿನಿಂದ ಕಠೋರವಾಗಿ ಕಾಣುತ್ತಾರೆ. ಇವರ ಮಾತು ಕಠೋರವಾಗಿರುತ್ತೆ, ಆದರೆ ಅವರ ಮನಸ್ಸು ತುಂಬ ಮೃದುವಾಗಿರುತ್ತೆ. ಇವರು ಬಹಳ ಎಮೋಷ್ನಲ್ ಆಗಿರ್ತಾರೆ. ಇವರು ತಮ್ಮ ಭಾವನೆಗಳನ್ನು ಬಚ್ಚಿ ಇಟ್ಕೊಂಡಿರ್ತಾರೆ, ಅದನ್ನು ತೋರಿಸ್ಕೊಳ್ಳೋದಿಲ್ಲ. ಆದ್ದರಿಂದ ಇವರನ್ನು ಅರ್ಥ ಮಾಡ್ಕೊಳ್ಳೋದು ಸ್ವಲ್ಪ ಕಷ್ಟ ಆಗುತ್ತೆ. ಇವರಿಗೆ ಬೇರೆಯವರಲ್ಲಿ ದೋಷ ಹುಡುಕುವ ಸ್ವಭಾವ ಇರಬಹುದು. ಇವರಿಗೆ ತನ್ನ ತಾಯಿಯ ಜೊತೆ ಅಟ್ಯಾಚ್ಮೆಂಟ್ ಜಾಸ್ತಿಯೇ ಇರುತ್ತೆ ಅಂತ ಹೇಳಬಹುದು. ಇವರು ಜನರ ಜೊತೆಗೆ ಬೇಗ ಬೆರೆಯುತ್ತಾರೆ. ಇವರ ಮೆಮೊರಿ ಪವರ್ ಕೂಡ ಚೆನ್ನಾಗೇ ಇರುತ್ತೆ.
ಇವರು ಯಾವುದನ್ನು ಮರೆಯೋದಿಲ್ಲ. ಇವರಿಗೆ ಯಾರಾದರೂ ಮೋಸ ಮಾಡಿದ್ರೆ, ಶತ್ರುತ್ವವನ್ನು ಬೆಳೆಸ್ಕೊಂಡ್ರೆ ಅದನ್ನು ಬಹಳ ಚೆನ್ನಾಗಿ ನಿಭಾಯಿಸ್ತಾರೆ ಅಂತ ಹೇಳಬಹುದು. ಇವರಿಗೆ ಸೇಡು ತೀರಿಸಿಕೊಳ್ಳುವ ಸ್ವಭಾವ ಇರುತ್ತೆ. ಇವರು ರೂಲ್ಸನ್ನು ಫಾಲೋ ಮಾಡ್ತಾರೆ. ಯಾರಾದರೂ ರೂಲ್ಸನ್ನು ಬ್ರೇಕ್ ಮಾಡಿದ್ರೆ ಅವ್ರಿಗೆ ಇಷ್ಟ ಆಗೋದಿಲ್ಲ. ಇವರು ಧಾರ್ಮಿಕತೆಯಲ್ಲಿ ಆಸಕ್ತರಾಗಿರ್ತಾರೆ. ಇವರು ತನ್ನ ಕುಟುಂಬ ಹಾಗೂ ಸ್ನೇಹಿತರಿಗೆ ಸಮರ್ಪಿತರಾಗಿರ್ತಾರೆ. ಇವರು ತನ್ನ ಪ್ರೀತಿ ಪಾತ್ರರಿಗೆ ಸರ್ವಸ್ವವನ್ನು ಅರ್ಪಿಸುತ್ತಾರೆ. ಇವರು ತನ್ನ ಪರಿಶ್ರಮದಿಂದ ಜೀವನದಲ್ಲಿ ಸಫಲರಾಗ್ತಾರೆ. ವಸ್ತುಗಳನ್ನು ಸಂಗ್ರಹಿಸೋದ್ರಲ್ಲಿ ಇವರು ಬಹಳಷ್ಟು ಆಸಕ್ತರಾಗಿರ್ತಾರೆ. ಧನ ಹಾಗೂ ಸಂಪತ್ತು ಗಳಿಸುವುದರಲ್ಲಿ ಆಸಕ್ತರಾಗಿರ್ತಾರೆ. ಇವರು ಪ್ರೀತಿಯ ವಿಷಯದಲ್ಲಿ ಬಹಳ ಎಮೋಷ್ನಲ್ ಆಗಿರ್ತಾರೆ. ಇವರು ಒಳ್ಳೆಯ ಸಂಗಾತಿಯಾಗಿರ್ತಾರೆ. ಜೊತೆಗೆ ಇವರು ಬುದ್ಧಿವಂತ ಹಾಗೂ ಪ್ರಾಮಾಣಿಕ ಸಂಗಾತಿಯನ್ನ ಬಯಸುತ್ತಾರೆ. ಇವರು ತನ್ನ ಪರಿವಾರದವರನ್ನ ಬಹಳ ಕೇರ್ ಮಾಡ್ತಾರೆ. ಇವರು ಉದಾರಿಗಳೂ ಆಗಿರುತ್ತಾರೆ. ಇವರಿಗೆ ಏಕಾಗ್ರತೆ ಜಾಸ್ತಿ ಇರುತ್ತೆ ಮತ್ತು ಸ್ವಲ್ಪ ಮೂಡಿಯಾಗಿ ಇರ್ತಾರೆ. ಇವರಿಗೆ ಗುಪ್ತ ವಿದ್ಯೆಯಲ್ಲಿ ಇಂಟ್ರೆಸ್ಟ್ ಇರುತ್ತೆ. ಇವರು ಎಲ್ಲರ ಮೇಲೆ ಡೌಟ್ ಜಾಸ್ತಿ ಪಡ್ತಾರೆ. ಇವರಿಗೆ ಪೊಸೆಸಿವ್ನೆಸ್ ಕೂಡ ಜಾಸ್ತಿಯೇ ಇರುತ್ತೆ. ಇವರು ಜನರನ್ನು ನಂಬೋದಕ್ಕೆ ಸ್ವಲ್ಪ ಟೈಮ್ ತೆಗೆದುಕೊಳ್ತಾರೆ. ಇವರು ಯಾರನ್ನ ಕೂಡ ಬೇಗ ನಂಬೋದಿಲ್ಲ, ಎಚ್ಚರದಿಂದನೇ ಇರ್ತಾರೆ. ಇವರಿಗೆ ಮೋಸ ಮಾಡೋದು ಬಹಳ ಕಷ್ಟ. ಇವರು ರಾಜನೀತಿಯಲ್ಲಿ ಚತುರರಾಗಿರ್ತಾರೆ. ಇವರು ಯಾರಿಗೂ ಹೆದರೋದಿಲ್ಲ. ಇದು ಈ ರಾಶಿಯವರ ವಿಶೇಷ ಗುಣವಾಗಿರುತ್ತೆ. ಇವರು ಸ್ಥಿರವಾಗಿರ್ತಾರೆ, ಬುದ್ಧಿವಂತರಾಗಿರ್ತಾರೆ. ಪ್ರಕೃತಿಯನ್ನ ಇವರು ಬಹಳ ಇಷ್ಟಪಡ್ತಾರೆ. ಯಾವುದೇ ವಿಷಯ ಆದರೂ ಆಳಕ್ಕಿಳಿದು ಸತ್ಯವನ್ನ ಹುಡುಕೋದಕ್ಕೆ ಪ್ರಯತ್ನ ಪಡ್ತಾರೆ. ಇವರು ದೃಢ ನಿಶ್ಚಯದವರಾಗಿರ್ತಾರೆ ಮತ್ತು ಶಾಂತವಾಗಿರ್ತಾರೆ, ಧೈರ್ಯವಂತರು ಆಗಿರ್ತಾರೆ. ಇವರು ತನಗೆ ಸಿಗುವಂಥ ಆಪರ್ಚುನಿಟಿಯನ್ನ ಚೆನ್ನಾಗಿ ಯುಟಿಲೈಸ್ ಮಾಡ್ಕೊಳ್ತಾರೆ. ಬೇರೆಯವರ ಯೋಚನೆಯನ್ನ ಬೇಗ ಕಂಡುಹಿಡಿತಾರೆ. ಇವರು ಬಹಳ ಯೋಚಿಸಿ ಖರ್ಚು ಮಾಡ್ತಾರೆ. ತನ್ನ ರಹಸ್ಯವನ್ನು ಯಾರೊಂದಿಗೂ ಶೇರ್ ಮಾಡ್ಕೊಳ್ಳೋದಿಲ್ಲ. ಇವರು ಒಂದು ವೇಳೆ ಹೇಳಿದ್ರೆ ಮುಕ್ತವಾಗಿ ಎಲ್ಲವನ್ನ ಹೇಳ್ಬಿಡ್ತಾರೆ. ಇವರು ಇವರ ಲೈಫ್ನಲ್ಲಿ ಯಾವುದೇ ಪ್ರಾಬ್ಲಮ್ ಬಂದರೂ ಧೈರ್ಯವಾಗಿ ಎದುರಿಸ್ತಾರೆ. ಇವರ ಮೈಂಡ್ ಕ್ಲಿಯರ್ ಆಗಿರುತ್ತೆ. ಏನೇ ಇದ್ರೂ ಡೈರೆಕ್ಟಾಗಿ ಹೇಳ್ತಾರೆ, ಸ್ಟ್ರೈಟ್ ಫಾರ್ವರ್ಡ್ ಆಗಿರ್ತಾರೆ. ಇವರು ಗೋಲನ್ನು ಅಚೀವ್ ಮಾಡ್ತಾರೆ. ಇವರ ಕರಿಯರನ್ನು ನೋಡೋದಾದರೆ ಇವರಿಗೆ ರಾಜನೀತಿ, ಸಮಾಜ ಸೇವೆ, ಪೊಲೀಸ್, ಮಿಲಿಟರಿ, ಡಾಕ್ಟರ್, ಟೀಚರ್ ಹಾಗೂ ಅಗ್ನಿಗೆ ಸಂಬಂಧಿಸಿದ ಕೆಲಸಗಳು ಹಾಗೂ ಬಿಸ್ನೆಸ್ಗಳು ಇವರು ಆಯ್ಕೆ ಮಾಡಿಕೊಳ್ಬಹುದು. ವೃಶ್ಚಿಕ ರಾಶಿಯವರು ಯಾವಾಗಲೂ ತಮ್ಮ ಸಮಗ್ರತೆಯನ್ನು ಕಾಪಾಡಿಕೊಳ್ತಾರೆ ಮತ್ತು ಅವರ ನಂಬಿಕೆಗಳ ಮೇಲೆ ನಿಲ್ತಾರೆ. ಇದು ಅವರು ಎಂದಿಗೂ ರಾಜಿ ಮಾಡಿಕೊಳ್ಳೋದಿಲ್ಲ ಅಂತ ಸೂಚಿಸುತ್ತೆ. ಅವರು ಮನಸ್ಸು ಮಾಡಿದ ನಂತರ ಅವರ ಆಲೋಚನೆಗಳನ್ನು ಬದಲಾಯಿಸೋದಕ್ಕೆ ಮನವೊಲಿಸೋದು ತುಂಬ ಸವಾಲಿನ ಸಂಗತಿಯಾಗಿರುತ್ತೆ. ಯಾಕಂದರೆ ಅವರು ಬಲವಾಗಿ ನಂಬೋದ್ರಿಂದ ಬದಲಾಗೋದಿಲ್ಲ. ವೃಶ್ಚಿಕ ರಾಶಿಯವರು ತಮ್ಮ ತಪ್ಪುಗಳನ್ನು ಒಪ್ಪಿಕೊಳ್ಳುವಲ್ಲಿ ನಿಜವಾಗಿಯೂ ಹೋರಾಡ್ತಾರೆ. ಅವರ ಅಹಂಕಾರಕ್ಕೆ ಹೊಡೆತವನ್ನು ತೆಗೆದುಕೊಳ್ಳುವ ಬದಲು ಅವರು ಚರ್ಚೆಯನ್ನು ಮಾಡ್ತಾರೆ. ವೃಶ್ಚಿಕ ರಾಶಿಯವರು ಕೆಲವೊಮ್ಮೆ ಅತಿ ಸೂಕ್ಷ್ಮವಾಗಿರಬಹುದು. ಯಾರಾದರೂ ತಮ್ಮ ಭಾವನೆಗಳನ್ನು ನೋಯಿಸಿದರೆ ಅವರ ಮೇಲೆ ಹಾಗೆ ಸಾಧಿಸಬಹುದು. ಪರಿಣಾಮವಾಗಿ ಅವರಿಗೆ ಪ್ರಿಯವಾದ ಯಾರಾದರೂ ಅವರ ಹೃದಯ ಮತ್ತು ಅಹಂಕಾರವನ್ನು ಘಾಸಿಗೊಳಿಸಿದರೆ ಅವರು ಆ ವ್ಯಕ್ತಿಯನ್ನು ದ್ವೇಷಿಸಲು ಪ್ರಾರಂಭಿಸಬಹುದು. ಅವರು ಸಾಮಾನ್ಯವಾಗಿ ಕಲ್ಪಿತ ಸೂಕ್ಷ್ಮತೆಗಳು ಮತ್ತು ತಪ್ಪುಗಳಿಗಾಗಿ ಇತರ ಜನರ ಅಸಮಾಧಾನವನ್ನು ಕಂಡುಕೊಳ್ತಾರೆ. ಯಾಕಂದರೆ ಅವರು ಹಿಮ್ಮೆಟ್ಟುವಿಕೆ ಮತ್ತು ವೈಫಲ್ಯಗಳನ್ನು ಗಂಭೀರವಾಗಿ ಮತ್ತು ವೈಯಕ್ತಿಕವಾಗಿ ತೆಗೆದುಕೊಳ್ತಾರೆ.
ವೃಶ್ಚಿಕ ರಾಶಿಯವರು ವಿಶ್ವದ ಅತ್ಯಂತ ಭಾವೋದ್ರಿಕ್ತ ಮತ್ತು ಬದ್ಧತೆಯ ಜನರಲ್ಲಿ ಸೇರಿದ್ದಾರೆ. ಆದರೆ ನೀವು ಅವರಿಗೆ ಮೋಸ ಮಾಡಿದ್ರೆ ಮೊದಲು ನಿಮ್ಮ ತಲೆಯನ್ನು ನೀವು ಉಳಿಸ್ಕೊಳ್ಬೇಕಾಗತ್ತೆ. ಯಾಕಂದರೆ ಅವರಿಗೆ ಹಾನಿಯಾಗಿದ್ರೆ ಅಥವಾ ಅನ್ಯಾಯವಾಗಿ ನಡೆಸ್ಕೊಂಡಿದ್ರೆ, ಹಾಗಂತ ಅವರು ನಂಬಿದ್ರೆ ಅವರು ಪ್ರತೀಕಾರಕ್ಕೆ ತಯಾರಾಗ್ತಾರೆ. ವೃಶ್ಚಿಕ ರಾಶಿಯವರಿಂದ ನೀವು ತಪ್ಪಿಸಿಕೊಳ್ಳಲು ಸಾಧ್ಯವೇ ಇಲ್ಲ. ಅವರು ಪ್ರತೀಕಾರವನ್ನು ಹುಡುಕ್ತಾರೆ ಮತ್ತು ಅದನ್ನು ಮಾಡೋದಕ್ಕೆ ಯಾವುದೇ ಹಂತಕ್ಕೂ ಬೇಕಾದರೂ ಹೋಗ್ತಾರೆ. ಆದ್ದರಿಂದ ನೀವು ಯಾರಿಗಾದರೂ ಮನನೊಂದಿದ್ರೆ ತಡವಾಗುವ ಮೊದಲು ಕ್ಷಮೆಯಾಚಿಸಲು ಪ್ರಯತ್ನಿಸಿ. ವೃಶ್ಚಿಕ ರಾಶಿಯೊಂದಿಗೆ ಉತ್ತಮವಾಗಿ ಹೊಂದಾಣಿಕೆಯಾಗುವಂತಹ ರಾಶಿಚಕ್ರಗಳನ್ನು ನೋಡೋದಾದರೆ ಕರ್ಕಾಟಕ, ವೃಶ್ಚಿಕ ಮತ್ತು ಕರ್ಕ ಎರಡೂ ಭಾವೋದ್ರಿಕ್ತ ಚಿಹ್ನೆಗಳು ಮದುವೆಗೆ ಸೂಕ್ತವಾಗಿರುತ್ತೆ. ವೃಶ್ಚಿಕದ ಭಾವೋದ್ರಿಕ್ತ ಸ್ವಭಾವ, ಭಾವನಾತ್ಮಕತೆಯನ್ನು ಕರ್ಕ ರಾಶಿ ಅಭಿನಂದಿಸುತ್ತೆ. ಮಕರ ರಾಶಿಯು ವೃಶ್ಚಿಕ ರಾಶಿಯ ಕಲ್ಪನೆಯನ್ನು ಅಭಿನಂದಿಸುತ್ತೆ. ನಂತರ ಮೀನರಾಶಿ, ಕನಸಿನ ಲೋಕದಲ್ಲಿ ವಿಹರಿಸುವ ಮೀನರಾಶಿಗೆ ವೃಶ್ಚಿಕ ರಾಶಿಯವರು ಮುನ್ನಡೆ ಸಾಧಿಸುತ್ತಾರೆ. ಮೀನರಾಶಿಯನ್ನು ಅಗಾಧವಾಗಿ ಪ್ರೀತಿಸ್ತಾರೆ ಮತ್ತು ರಕ್ಷಿಸ್ತಾರೆ ಅಂತ ಭಾವಿಸುತ್ತಾರೆ. ವೃಶ್ಚಿಕ ರಾಶಿಯವರೊಂದಿಗೆ ಹೊಂದಾಣಿಕೆ ಆಗದೇ ಇರುವಂತಹ ರಾಶಿಗಳನ್ನು ನೋಡೋದಾದರೆ ತುಲಾ, ಇದು ಬಲವಾದ ಪರಸ್ಪರ ಆಕರ್ಷಣೆಗಾಗಿ ಪ್ರಾರಂಭವಾಗಬಹುದಾದರೂ ವೃಶ್ಚಿಕದ ಅಸೂಯೆ ಸ್ವಭಾವವು ತುಲಾರಾಶಿಯವರಿಗೆ ಕಿರಿಕಿರಿಯನ್ನು ಉಂಟು ಮಾಡುತ್ತೆ ಮತ್ತು ಅವರನ್ನು ಮೋಸಗೊಳಿಸುವಂತೆ ಪ್ರಚೋದಿಸುತ್ತೆ. ಜೊತೆಗೆ ಸಿಂಹರಾಶಿ, ತಿಳಿ ಮನಸ್ಸಿನ ನೇರ ಸ್ವಭಾವದ ಸಿಂಹರಾಶಿಗೆ ವೃಶ್ಚಿಕ ರಾಶಿಯ ವರ್ತನೆ ತೀವ್ರವೆನಿಸುತ್ತೆ. ನಂತರ ವೃಶ್ಚಿಕ ಸಿಂಹ ರಾಶಿಯ ನಿರಂತರ ಗಮನದಿಂದ ಕಿರಿಕಿರಿಗೊಳ್ಳುತ್ತೆ. ಮಿಥುನ ರಾಶಿ, ಬೆರೆಯುವ ಮಿಥುನ ರಾಶಿಯು ಖಾಸಗಿಯಾಗಿರುವ ವೃಶ್ಚಿಕ ರಾಶಿಯ ವಿರುದ್ಧದ ಧ್ರುವವಾಗಿದೆ. ಮಿಥುನ ರಾಶಿಯ ಸ್ವಭಾವವು ಅಸೂಯೆ ಪಡುವ ವೃಶ್ಚಿಕವನ್ನು ಪ್ರಚೋದಿಸುತ್ತೆ.
ಇವರ ಹೆಲ್ತನ್ನು ನೋಡೋದಾದರೆ ಇವರಿಗೆ ಅಸಿಡಿಟಿ, ಕತ್ತು ಹಾಗೂ ಕರುಳಿಗೆ ಸಂಬಂಧಿಸಿದ ಕಾಯಿಲೆಗಳು, ಪೈಲ್ಸ್, ಜನನಾಂಗಕ್ಕೆ ಸಂಬಂಧಿಸಿದ ಕಾಯಿಲೆಗಳು ಮತ್ತು ಅಲ್ಸರ್ನಂಥ ಕಾಯಿಲೆಗಳು ಬರಬಹುದು. ಇವರಿಗೆ ಸಜೆಷನ್ ಕೊಡೋದಾದರೆ ಇವರಿಗೆ ಸಿಟ್ಟು ಜಾಸ್ತಿ ಬರೋದ್ರಿಂದ ಅದನ್ನು ಕಡಿಮೆ ಮಾಡಿಕೊಳ್ಬೇಕು. ಸ್ವಲ್ಪ ಮೃದುವಾಗಿ ಮಾತನಾಡಿದ್ರೆ ಒಳ್ಳೆಯದು. ಖಾರವಾದ ಪದಾರ್ಥಗಳನ್ನು ಜಾಸ್ತಿ ಸೇವಿಸಬಾರ್ದು, ಇದರಿಂದ ಹೆಲ್ತ್ ಪ್ರಾಬ್ಲಮ್ ಜಾಸ್ತಿ ಆಗುತ್ತೆ. ಮಂಗಳವಾರ ಸಾಲವನ್ನು ಪಡಿಬಾರ್ದು. ಇನ್ನು ಹನುಮನ ಮಂದಿರದಲ್ಲಿ ಹನುಮಾನ್ ಚಾಲೀಸವನ್ನು ಪಠಿಸಿದ್ರೆ ಮತ್ತು ಓಂ ಮಂಗಳಾಯ ನಮಃ ಎನ್ನುವಂಥ ಮಂತ್ರವನ್ನು 108 ಬಾರಿ ಪಠಿಸಿದ್ರೆ ಇವರಿಗೆ ಒಳ್ಳೆಯದಾಗುತ್ತೆ. ಈ ಮಾಹಿತಿಯನ್ನು ತಪ್ಪದೆ ಎಲ್ಲರಿಗೂ, ಅದರಲ್ಲೂ ವೃಶ್ಚಿಕ ರಾಶಿಯವರಿಗೆ ತಿಳಿಸಿ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಎಲ್ಲರೂ ಭಕ್ತಿಯಿಂದ ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.